ಈಗ ನಾವು ನಾಗಮಲೆ ಶ್ರೀ ಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಜೀಪ್ ಇಳಿದು ಸುಮಾರು ಅರ್ಧ ಕಿಲೋಮೀಟರ್ ನಡೆದು ಬಂದಿದ್ದೀವಿ. ಸುಂದರವಾದ ಪ್ರಕೃತಿ ಕಾಣಿಸ್ತಾ ಇದೆ. ಬಹುಶಃ ಸುಮಾರು ಇನ್ನೂ 5 ಕಿಲೋಮೀಟರ್ ನಾವು ಕಾಲ್ನಡಿಗೆನಲ್ಲಿ ಪ್ರಯಾಣಿಸಬೇಕಾಗತ್ತೆ ಅನ್ಸುತ್ತೆ. ಬನ್ನಿ ನಾಗಮಲೆ ಕ್ಷೇತ್ರದ ದರ್ಶನ ಮಾಡೋಣ. ಇವತ್ತು ನಾವಿರುವಂತ ಶ್ರೀ ಕ್ಷೇತ್ರ ನಾಗಮಲೆ ಪುಣ್ಯಕ್ಷೇತ್ರ. ನಾವು ಅಂದು ಇಂದು ನಾಗಮಲೆಗೆ ಬಂದು ತಲುಪಿದ್ದೀವಿ. ನೀವು ಹಿಂದೆ ನೋಡ್ತಾ ಇರೋದೇ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ನಾಗಮಲೆನಲ್ಲಿ ನೆಲೆಸಿರುವಂತಹ ಸನ್ನಿಧಿ. ಇದು ನಾಗಮಲೆ ಶ್ರೀ ಕ್ಷೇತ್ರ. ಇದು ಶ್ರೀ ನಾಗಮಲೆ ಕ್ಷೇತ್ರದ ಹಿಂಭಾಗದ ದೃಶ್ಯನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಬಂಡೆ ಒಂದು ನಾಗರೂಪ ಮತ್ತೆ ಶಿವಲಿಂಗದ ರೂಪನ ಮೂಡಿ ಬಂದಿರುವಂತದ್ದು. ಇದು ಬಂಡೆನಲ್ಲಿ ಒಡೆದು ಮೂಡಿರುವಂತಹ ರೂಪ ಆಗಿದೆ. ಸ್ವಾಮಿ ನಡುಮಲೆನಲ್ಲಿ ತಪಸ್ಸು ಮಾಡಿ ಸಾಕಾಗಿ ನಂತರ ಇಲ್ಲಿಗೆ ಕಾಲ್ನಡಿಗೆನಲ್ಲಿ ಬಂದು ಇಲ್ಲೂ ಸಹ ತಪಸ್ಸನ್ನ ಮಾಡಿದ್ರು. ಅವಾಗ ಅವರಿಗೆ ಆಶ್ರಯ ಕೊಡೋದಕ್ಕೆ ಒಂದು ಬಂಡೆ ಒರಗ್ಲಿಕ್ಕೆ ಆಯ್ತು. ಹಾಗೆ ಇನ್ನೊಂದು ಬಂಡೆ ಒಡೆದು ಮೂಡಿ ನಾಗನ ಸ್ವರೂಪ ತಗೊಂಡು ಅವರಿಗೆ ನೆರಳನ್ನ ಕೊಡ್ತು ಅನ್ನೋದು ಒಂದು ಪ್ರತೀತಿ ಇದೆ.